ಸ್ವಾತಂತ್ರ್ಯ ಬಂದು ದಶಕಗಳೇ ಕಳೆದ್ರೂ ಇನ್ನೂ ಕೂಡ ಕೆಲವು ಕುಟುಂಬಗಳು ಮನೆಗಳಿಲ್ಲದೆ ಶೋಚನೀಯ ಬದುಕು ಕಾಣ್ತಾ ಇವೆ. ಮನೆಯೇ ಇಲ್ಲದ ಬಡ ಕುಟುಂಬದ ನೆರವಿಗೆ ದಾನಿಯೊಬ್ಬರು ಮುಂದೆ ಬಂದಿದ್ದು ಮನೆ ಕಟ್ಟಿಕೊಡುವ ಭರವಸೆ ನೀಡಿದ್ದಾರೆ. ಯಾರು ಆ ಕೊಡುಗೈ ದಾನಿ ಅಂತೀರಾ? ಇಲ್ಲಿದೆ ನೋಡಿ ಸ್ಪೆಷಲ್ ರಿಪೋರ್ಟ್.
ചെവിട് കേൾക്കൂല, കുറച്ച് ഉറക്കെ പറയണം.
ಎಲ್ಲ ಶುರು ಮಾಡ್ಬಿಡ.
ಹಲವು ವರ್ಷಗಳಿಂದ ಟಾರ್ಪಲ್ ಹೊದಿಕೆಯಲ್ಲಿ ಜೀವನ. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಓಡೋಡಿ ಬಂದ ಸ್ಥಳೀಯ ಜನಪ್ರತಿನಿಧಿಗಳು. ಸ್ವಂತ ಹಣದಲ್ಲಿ ಸುಂದರ ಸೂರು ನಿರ್ಮಾಣಕ್ಕೆ ಮುಂದಾದ ದಾನಿ. ಒಂದು ತಿಂಗಳಲ್ಲಿ ಮನೆ ಕಟ್ಟಿಕೊಡುವ ಭರವಸೆ ನೀಡಿದ ಸಮಾಜ ಸೇವಕ ಲತೀಫ್. ಹೌದು, ಹೀಗೊಂದು ಮನಮಿಡಿಯುವ ಘಟನೆಗೆ ಸಾಕ್ಷಿಯಾಗಿದ್ದು ಕೊಡಗು ಜಿಲ್ಲೆ ಮಾದಪುರ ಸಮೀಪದ ಹರದೂರು ಪಂಚಾಯತ್ ವ್ಯಾಪ್ತಿಯ ಮಲ್ಲಿಕಾರ್ಜುನ ಕಾಲೋನಿಯಲ್ಲಿ. ಹೀಗೆ ಮನೆ ಇಲ್ಲದೆ ಜೀವನ ಸಾಗಿಸ್ತಾ ಇರುವ ಬೈರಿ ಎಂಬುವವರ ಕುಟುಂಬ ಕಳೆದ 30-40 ವರ್ಷಗಳಿಂದ ಈ ಕುಟುಂಬ ಇದೇ ಒಂದು ಗ್ರಾಮದಲ್ಲಿ ವಾಸವಾಗಿತ್ತು. ಮಣ್ಣಿನ ಮನೆಯಲ್ಲಿ ವಾಸವಿದ್ದ ಕುಟುಂಬ ಹಲವು ವರ್ಷಗಳ ಹಿಂದೆ ಮನೆ ಬಿದ್ದು ಹೋಗಿ ಟಾರ್ಪಲ್ ಹೊದಿಕೆಯಲ್ಲಿ ಬದುಕು ದೂಡ್ತಾ ಇದ್ರು. ಬುದ್ಧಿಮಾಂದ್ಯ ಮಗನೊಂದಿಗೆ ತಾಯಿ ಇದೇ ಒಂದು ಟಾರ್ಪಲ್ ಅಡಿಯಲ್ಲಿ ವಾಸವಾಗಿದ್ರು. ಮಳೆ ಗಾಳಿ ಬಂದ್ರೂ ಕೂಡ ಇದೇ ಅವರ ಸೂರಾಗಿತ್ತು. ಕಳೆದ ಕೆಲವು ದಿನಗಳ ಹಿಂದೆ ಗುತ್ತಿಗೆದಾರರಾದ ಅಬ್ಬಾಸ್ ಎಂಬುವವರು ಈ ಒಂದು ಕುಟುಂಬದ ಬಗ್ಗೆ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ರು. ಇದನ್ನ ನೋಡಿದ್ದ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಓಡೋಡಿ ಬಂದು ಅಜ್ಜಿಯ ನೆರವಿಗೆ ಧಾವಿಸಿ ಬಂದ್ರು. ಅಷ್ಟು ಮಾತ್ರವಲ್ಲ, ಅಜ್ಜಿಯ ಜೀವನ ನೋಡಿ ಮರುಕಪಟ್ಟ ಸುಂಟಿಕೊಪ್ಪ ನಿವಾಸಿ ಸಮಾಜ ಸೇವಕ ಲತೀಫ್ ಅಜ್ಜಿಯ ನೆರವಿಗೆ ನಿಂತಿದ್ದಾರೆ. ತಮ್ಮ ಸ್ವಂತ ಹಣದಲ್ಲಿ ಒಂದು ಸುಂದರ ಗೂಡು ಕಟ್ಟಿಕೊಡಲು ಮುಂದಾಗಿದ್ದಾರೆ. ಪ್ಲಾಸ್ಟಿಕ್ ಹೊದಿಕೆ ಇದ್ದ ಹಳೆ ಮನೆ ಇದ್ದ ಸ್ಥಳದಲ್ಲಿಯೇ ಹೊಸ ಸೂರು ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನ ನೆರವೇರಿಸಿದ್ದು, ನಾಳೆಯಿಂದ ಕೆಲಸ ಆರಂಭವಾಗಲಿದ್ದು, ಒಂದು ತಿಂಗಳಿನಲ್ಲಿಯೇ ಕುಟುಂಬಕ್ಕೆ ಸುಂದರ ಸೂರು ನಿರ್ಮಿಸಿಕೊಡುವ ಭರವಸೆ ನೀಡಿದ್ದಾರೆ.
ಇವತ್ತು ತಮಗೆ ಗೊತ್ತಿರ್ಬೋದು, ಕಳೆದ ವಾರ ಶನಿವಾರದಂದು ನಮ್ಮ ಅಬ್ಬಾಸ್ರವರು ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋನ ಹಾಕಿದರು. ಅದನ್ನು ಕಂಡು ನಾನೇ ಆ ಮನೆಯನ್ನು ಈ ಬೈರಿ ಎಂಬ ಮಹಿಳೆಗೆ, ಅಜ್ಜಿಗೆ ಒಂದು ಮನೆ ನಿರ್ಮಾಣ ಮಾಡಿಕೊಡುವ ಅಂತೇಳಿ ನನ್ನ ಮನಸ್ಸಿಗೆ ಬಂತು. ಹಾಗೆ ಶಾಸಕರಿಗೆ ಹೇಳಿದೆ. ಶಾಸಕರು ಕೂಡ ಆಯ್ತಪ್ಪ, ನಾವಿಬ್ಬರು ಸೇರಿ ಮಾಡಿಕೊಳ್ಳುವ ಅಂತೇಳಿ ಒಪ್ಕೊಂಡ್ರು. ನಾನು ಇರಲಿಲ್ಲ ಇಲ್ಲಿ, ನಾನು ಹೊರ ರಾಜ್ಯದಲ್ಲಿದ್ದೆ. ಇವತ್ತು ಬೆಳಿಗ್ಗೆ ಬಂದು ಸಾಮಾನುಗಳನ್ನ ಇಳಿಸಿದ್ದೇನೆ. ನಾಳೆ ಗಾರೆಯವರು ಬರ್ತಾರೆ, ಬಂದು ಒಂದು ತಿಂಗಳೊಳಗಡೆ ಇವರಿಗೆ ಮನೆ ನಿರ್ಮಾಣ ಮಾಡಿಕೊಡ್ತೇನೆ ಅಂತೇಳಿ ನಾನು ಹೇಳಲು ಬಯಸ್ತೇನೆ.
ಇನ್ನು ಈ ಕುಟುಂಬಕ್ಕೆ ಸರಿಯಾದ ದಾಖಲೆಗಳು ಇಲ್ಲದೆ ಇರೋದ್ರಿಂದ ಸೂರು ಕೈತಪ್ಪಿತು ಎನ್ನಲಾಗಿದೆ. ಸದ್ಯ ಕುಟುಂಬದ ನೆರವಿಗೆ ಶುಂಠಿಕೊಪ್ಪದ ಸಮಾಜ ಸೇವಕ ಲತೀಫ್ ಮುಂದೆ ಬಂದಿರೋದು ಎಲ್ಲರಿಗೂ ಕೂಡ ಸಂತಸ ತಂದಿದೆ. ಇವರು ಇಷ್ಟು ಮಾತ್ರವಲ್ಲ, ಹಿಂದೆ ಕೊಡಗಿನಲ್ಲಾದಂತಹ ಪ್ರಕೃತಿ ವಿಕೋಪ ಸಂದರ್ಭದಲ್ಲೂ ಬಡವರ ಪರವಾಗಿ ನಿಂತಿದ್ದಾರೆ. ಜೊತೆಗೆ ತಮ್ಮ ಸ್ವಂತ ಜಾಗವನ್ನು ಬಡವರಿಗೆ ದಾನವಾಗಿ ನೀಡುವ ಮೂಲಕ ಹೃದಯ ಶ್ರೀಮಂತಿಕೆಯನ್ನ ಮೆರೆದಿದ್ದಾರೆ. ಇಂತಹ ಉದಾರಿಗಳು ಪ್ರತಿ ಗ್ರಾಮದಲ್ಲೂ ಬಡವರ ಪರವಾಗಿ ನಿಂತಲ್ಲಿ ಬಡವರ ಕಷ್ಟಗಳು ಕೂಡ ದೂರವಾಗುತ್ತೆ.
ಶುಕ್ರವಾರ ಸಾಯಂಕಾಲ ಹರಿಬಿಟ್ಟಂಥ ಈ ವಿಡಿಯೋ ನೋಡಿಬಿಟ್ಟು ನಾನು ಮೊನ್ನೆ ಹೇಳಿದ್ದೆ, ಲತೀಫ್ ಸಾಹೇಬರು ಬರ್ತಾರೆ, ಸುಂಟಿಕೊಪ್ಪ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು. ಅವರು ನನಗೆ ತಮಿಳ್ನಾಡಿಂದ ವೀಡಿಯೋ ನೋಡ್ಬಿಟ್ಟು ಫೋನ್ ಮಾಡಿದರು. ನಾನು ಬಂದೇ ಬರ್ತೀನಿ ಖಂಡಿತವಾಗಿ. ಆ ಅಜ್ಜಿಗೆ ಬೈರಿ ಮತ್ತು ಇವರಿಗೆ ನಮ್ಮ ವಿಶ್ವನಾಥ್ ಬೇಡ ಅವ್ರದ್ದು ಮನೆ ಪರಿಸ್ಥಿತಿ ನೋಡಿ ಅವ್ರಿಗೆ ಫೋನ್ ಮಾಡಿ ಹೇಳಿದಾಗ ಬಂದು ಬರ್ತೀನಿ, ನಾವು ಕಟ್ಕೊಡೋಣ, ಮನೆ ಕಟ್ಕೊಡ್ತೀನಿ, ನಾವು MLA ಸೇರಿ ಇಬ್ಬರು ಕಟ್ಕೊಡ್ತೀನಿ ಅಂತ ಹೇಳಿದರು. ಹಂಗೆ ಅವ್ರು ಹೇಳಿದರು, ನಾವು MLA ಸಾಹೇಬ್ರಿಗೆ ಮಾತಾಡಿದ್ದೀನಿ, ಅವ್ರ ಸಮೇತ ಖಂಡಿತ ಬೆಳಿಗ್ಗೆ ಬರ್ತಾರೆ ಅಂತ. ಅದೇ ಥರ ಶನಿವಾರ ಬೆಳಿಗ್ಗೆ 9 ಗಂಟೆಗೆ EO ಅವರು ಈ ಸ್ಪಾಟಲ್ಲಿದ್ದಾರೆ. 11 ಗಂಟೆಗೆ ಸಮಾಜ ಕಲ್ಯಾಣಾಧಿಕಾರಿಗಳು ಬಂದಿದ್ದಾರೆ, ಗ್ರಾಮ ಪಂಚಾಯತಿ PDO ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ನಮ್ಮ MLA ಸಾಹೇಬರ ಮಾತು ಬೆಲೆ ಕೊಟ್ಟು ಎಲ್ಲ ತಕ್ಷಣ ಈ ಸ್ಪಾಟಿಗೆ ಬಂದಿದೆ. 2 ಗಂಟೆ ಹೊತ್ತಿಗೆ MLA ಅವರು ಬಂದರು. ಬಂದ್ಬಿಟ್ಟು ಅಜ್ಜಿ ಹತ್ರ ಎಲ್ಲ ವಿಚಾರಿಸಿ ಎಲ್ಲ ವಿಷಯ ತಿಳಿಸಿದರು. ಇವರು ಹೆಚ್ಚು ಕಮ್ಮಿ ಒಂದು 2 ವರ್ಷದಿಂದ ಈ ಗುಡಿಸಲಲ್ಲಿ ಹಿಂಗೆ ಇದ್ರು, ವಾಸವಾಗಿದ್ದರು. ಇವರ ಹತ್ರ ನೋಡುವಾಗ ಯಾವುದು ದಾಖಲಾತಿ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಸುಮ್ಮನೆ ಆಗ್ಬಿಟ್ಟಿದ್ರು.
ಅಂದ್ರೆ 30 ವರ್ಷದಿಂದ ಇಲ್ಲೇ ಇದ್ರ ಮನೆ?
30-45 ವರ್ಷದಿಂದ ಇದೇ ಊರು, ಮಲ್ಲಿಕಾರ್ಜುನ ಕಾಲಿ ಇದೇ ಊರು. ಒಬ್ಬರು ಇನ್ನೊಬ್ಬರು ಮಗ ಇದ್ದರು, ಅವರು ಎಲ್ಲ ಹೋಗ್ಬಿಟ್ಟಿದ್ದಾರೆ, ಇವ್ರದ್ದು ಇಲ್ಲ ನೋಡೋಕ್ಕೆ. ಯಾವಾಗಾದರೂ ಒಂದು ಸಲ ಬಂದು 5-6 ತಿಂಗಳಿಗೆ ಒಂದು ಸಲ ಬಂದು ಏನಂತ ತಿಳ್ಕೊಂಡು ಕೊಟ್ಬಿಟ್ಟು ಹೋಗ್ತಾರೆ ಅಷ್ಟೇ. ಅವರು ಇದೇ ಗುಡಿಸಲಿ ಇಲ್ಲಿ ಅಕ್ಕಪಕ್ಕದವರೇನ ಎಲ್ಲ ಸಹಾಯ ಮಾಡ್ತಿದ್ರು.
ಅಂದ್ರೆ ಈಗ ಲತೀಫ್ ಅವ್ರಿಗೆ ಮನೆ ಕಟ್ಕೊಡಕ್ ಮುಂದಾಗಿದ್ದಾರೆ, ಹೇಗೆ ಅನ್ನಿಸ್ತು?
ಅವರು ಲತೀಫ್ ಅವರು ನಮಗೆ ಫೋನ್ ಮಾಡಿ ಹೇಳಿದರು, ಅಜ್ಜಿದ ಪರಿಸ್ಥಿತಿ ವೀಡಿಯೋ ನೋಡಿ ಅವ್ರಿಗೆ ಭಾರಿ ಬೇಜಾರಾಯ್ತು ಅಂದ್ರೆ ಅವರು ಲತೀಫ್ ಅವ್ರು ಮಾಡ್ತಾರೆ ಅಂತ ನಮ್ಗೆ ಧೈರ್ಯ ಇತ್ತು. ಎಲ್ಲ ಚಾನಲ್ಲು ಅಲ್ಲಿ ಇಲ್ಲಿ ಎಲ್ಲ ಕಷ್ಟಕ್ಕೆ ಬರೋ ಲತೀಫ್ ಅವರು, ಯಾರ ಮರದಿಂದ ಬಿದ್ದರು, ಆ್ಯಕ್ಸಿಡೆಂಟ್ ಆದರು ಅಲ್ಲಿ ಇಲ್ಲೂ ಲತೀಫ್ ಅವರು. ಆಗ ನಮಗೆ ಸಡನ್ನೇ ಯೋಚನೆ ಆಗೋದು ಲತೀಫ್ ಅವ್ರದ್ದು. ಅವರಿಗೆ ನಾವು ಫೋನ್ ಮಾಡ್ತಿದ್ವಿ. ಇದು ಲತೀಫ್ ಅವರೇ ನಾನು ವೀಡಿಯೋ ನೋಡಿ ಫೋನ್ ಮಾಡಿದ್ದು, ನಾನು ಮಾಡಿಲ್ಲ, ಅವರೇ ಮಾಡಿದ್ದು.
ಅಂದ್ರೆ ಈ ತರ ಮನೆ ಕಟ್ಕೊಡ್ತಿರೋದು ಈ ತರ ಒಬ್ರು ಬಡವರಿಗೆ ಎಷ್ಟು ಇದು ಖುಷಿ ಆಗುತ್ತೆ ಅಂತ?
ತುಂಬ ಹೆಸರುವಾಸಿಯಾಗಿದ್ದಾರೆ ಅವರು. ಸುಂಟಿಕೊಪ್ಪ ಸ್ವಂತ ಜಾಗ ಅವರು ಪರ್ಚೇಸ್ ಮಾಡಿ ತಗೊಂಡು ಆ ಸಿಟಿಯಲ್ಲೇ ಜಾಗ 1 ಎಕರೆಯನ್ನು ಬಿಟ್ಟುಕೊಟ್ಬಿಟ್ಟು ಅವರು ಮನೆ ಕಟ್ಕೊಡ್ಬೇಕಂತ ಅವರ ಹೃದಯವಂತಿ ಈ ಥರ ಇರ್ಬೋದು. ಈಗ ಯಾರು ಒಂದು ನಡೆದೋಗೋ ದಾರಿ ಬಿಟ್ಕೊಡೋದಿಲ್ಲ, ದಾರಿಗೆ ಒಂದಡಿ ಜಾಗ ಬಿಟ್ಕೊಡೋದಂಥವ್ರು ಎಕರೆ ಕಟ್ಟಲೆ ಜಾಗವನ್ನು ಕೊಟ್ಬಿಟ್ಟು ಬಡವರಿಗೆ ಸ್ಪಂದಿಸಿದೆ. ಅವ್ರಿಗೆ ದೇವರು ಒಳ್ಳೆಯ ಆಯುಸ್ಸು, ಆರೋಗ್ಯ, ಆಫಿಯತ್ತನ್ನು ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಒಟ್ಟಿನಲ್ಲಿ ಸರ್ಕಾರಗಳು ಮುಂದೆ ಬಂದು ಬಡವರಿಗೆ ನೆರವು ನೀಡಬೇಕಾದ ಇಂತಹ ಸಮಯದಲ್ಲಿ ಕೊಡುಗೈ ದಾನಿಯೊಬ್ಬರು ನಾನೇ ಮನೆ ಮಾಡಿಕೊಡುತ್ತೇನೆ ಅಂತ ಮುಂದೆ ಬಂದು ಮನೆ ಕಟ್ಟಿಕೊಡಲು ಮುಂದಾಗಿದ್ದು, ನಿಜಕ್ಕೂ ಇಂಥವರ ಇಂತಹ ಸಮಾಜ ಸೇವೆ ಎಲ್ಲರೂ ಕೂಡ ಮೆಚ್ಚುವಂತೆ ಮಾಡ್ತಿರೋದಂತೂ ಸತ್ಯ. ಕ್ಯಾಮರಾಮ್ಯಾನ್ ಚಿತ್ತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಕುಲುಮನೆ, KODAGU CHANNEL, Madikeri.